ಬೆಂಗಳೂರಿನ ಬಂಡವಾಳ ಬಯಲಾಗಿದೆ. ಒಂದೇ ಒಂದು ರಾತ್ರಿ ಸುರಿದ ಮಳೆ ರಾಜಧಾನಿಯನ್ನೇ ಅರ್ಧ ಮುಳುಗಿಸಿಬಿಟ್ಟಿದೆ. ಇನ್ನೂ 3 ದಿನ ನಗರದಲ್ಲಿ ಮಳೆಯಾಗುವ ಮುನ್ಸೂಚನೆ ಸಿಕ್ಕಿದೆ.
ಕೆಂಗೇರಿಯಲ್ಲಿ ಅತಿ ಹೆಚ್ಚು ಸುರಿದ ಮಳೆ. ಮುಂದಿನ 3 ದಿನ ಬೆಂಗಳೂರಿನಲ್ಲಿ ಮಳೆ ಅಲರ್ಟ್. ಒಂದೇ ರಾತ್ರಿ ಸುರಿದ ಮಳೆಗೆ bengaluru ಅಕ್ಷರಶಃ ನೆಂದೇಳೂರಾಗಿದೆ. ರಾಜಕಾಲುವೆ ಉಕ್ಕಿವೆ, ನೂರಾರು ಮನೆಗಳಿಗೆ ನೀರು ನುಗ್ಗಿದೆ. ನಿನ್ನೆ ರಾತ್ರಿ 10ರಿಂದ ಬೆಳಗ್ಗೆ 6 ಗಂಟೆಯವರೆಗೆ ನಗರದಲ್ಲಿ ಸರಾಸರಿ 66 ಮಿಲಿಮೀಟರ್ ಮಳೆಯಾಗಿದೆ. ಎಲ್ಲೆಲ್ಲಿ ಎಷ್ಟು ಪ್ರಮಾಣ ಮಳೆ ಸುರಿದಿದೆ ಅಂತ ನೋಡುವುದಾದ್ರೆ, ಕೆಂಗೇರಿ ಭಾಗದಲ್ಲೇ ಅತಿ ಹೆಚ್ಚು ಪ್ರಮಾಣ ಅಂದ್ರೆ 132 ಮಿಲಿಮೀಟರ್ ಮಳೆ ದಾಖಲಾಗಿದೆ. ವಡೇರಹಳ್ಳಿಯಲ್ಲಿ 132 ಮಿಲಿಮೀಟರ್, ಮಾರತಹಳ್ಳಿಯಲ್ಲಿ 91 ಮಿಲಿಮೀಟರ್, ಚಿಕ್ಕಬಾಣಾವರ 127 ಮಿಲಿಮೀಟರ್, ಮಾದನಾಯಕನಹಳ್ಳಿ 116.3 ಮಿಲಿಮೀಟರ್ ಮಳೆ ಪ್ರಮಾಣ ದಾಖಲಾಗಿದ್ರೆ, ಅತ್ತ ಕೋಡಿಗೆಹಳ್ಳಿಯಲ್ಲಿ 100 ಮಿಲಿಮೀಟರ್, ಕೋರಮಂಗಲ 96 ಮಿಲಿಮೀಟರ್ ಹಾಗೂ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರ ಮಾಹಿತಿ ನೀಡಿದೆ. ಮೇ 22ರವರೆಗೂ bengaluru ಸೇರಿ ರಾಜ್ಯದ ಹಲವೆಡೆ ಮಳೆ. ಮುಂದಿನ 2 ದಿನ ಬೆಂಗಳೂರಿನಲ್ಲಿ ಬಿರುಗಾಳಿ, ಗುಡುಗು, ಮಿಂಚು ಸಹಿತ ವ್ಯಾಪಕ ಮಳೆಯಾಗಲಿದೆ. ಹಾಗಾಗಿ ಬೆಂಗಳೂರಿನಲ್ಲಿ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಇನ್ನು bengaluru ಮಾತ್ರವಲ್ಲದೆ ತುಮಕೂರು, ರಾಮನಗರ, ಚಾಮರಾಜನಗರ, ಮಂಡ್ಯ, ಧಾರವಾಡ, ಬಾಗಲಕೋಟೆ, ಬೆಳಗಾವಿ, ಕಲಬುರಗಿ, ಚಿತ್ರದುರ್ಗ, ಗದಗ, ಬೀದರ್ ಜಿಲ್ಲೆಗಳಲ್ಲಿ ಮೇ 22ರ ತನಕ ಮಳೆಯಾಗುವ ಸಾಧ್ಯತೆ ಇದೆ. Bureau report, TV9.